ಯಾವುದೇ ಆಗಿದ್ರು ಅವರು ಜೀರೋ ನಾಲೆಡ್ಜಿಂದ ಹಂಡ್ರೆಡ್ ನಾಲೆಡ್ಜ್ವರ್ಗೂ ಬೆಳೆದಂಥ ವ್ಯಕ್ತಿಯವರು ಹಂಡ್ರೆಡ್ ಪರ್ಸೆಂಟ್ ಇದೆ ಅವರು ಅತಿ ಶೀಘ್ರದಲ್ಲೇ ಮಿನಿಸ್ಟರ್ ಆಗಿ ಬರ್ತಾರೆ ಎಲ್ಲ ಯುವಕರಿಗೆ ನೀವು ಎಲ್ಲೇ ನೋಡಿ ಯಾವುದೇ ಒಂದು ಅಲ್ಲಿ ನೋಡಿ ಟೌನ್ ಪ್ಲಾನಿಂಗಲ್ಲಿ ಮೆಂಬರ್ ಆಗಿರ್ಬೋದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ಬೋದು ನಾಮಿನಿ ಕೌನ್ಸಿಲರ್ಗಳಾಗಿರ್ಬೋದು ಇಲ್ಲೆಲ್ಲೂ ಆಸ್ತಿ ಅಂತಸ್ತು ನೋಡಿ ಪದವಿ ಕೊಟ್ಟವರಲ್ಲ ನಮ್ಮ ಶಾಸಕರು ಇವರೆಲ್ಲರೂ ಯುವಕರು ಯಾರ್ಯಾರು ವರ್ಕ್ ಮಾಡ್ತಾರೆ ಯಾರಿಗ ಸ್ಟ್ರೆಂತ್ ಇದೆ ಪಕ್ಷ ಮುಂದಕ್ಕೆ ಯಾವ ಥರ ಎತ್ಕೊಂಡು ಹೋಗೋವಂಥ ಕೆಪಾಸಿಟಿ ಇರೋವಂಥವ್ರನ್ನೇ ಮಾಡಿರೋದು ಇವತ್ತೇನು ನಮ್ಮ ಎನ್ ಎಸ್ ವಿ ತಂಡದಿಂದ ಈ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಎಲ್ಲ ಸ್ಟೂಡೆಂಟ್ಸು ಸೇರಿಕೊಂಡು ಬೆಳಿಗ್ಗೆ ದೇವರಿಗೆ ಅರ್ಚನೆ ಮಾಡಿಸಿ ಅಭಿಷೇಕ ಮಾಡಿಸಿ ನಮ್ಮ ಶಾಸಕ ಶಾಸಕರು ಪ್ರದೀಪ್ ಈಶ್ವರ್ ಸಾಹೇಬ್ರಿಗೆ ಒಳ್ಳೆಯದಾಗಲಿ ಇವಾಗ ಶಾಸಕರಾಗಿರೋದು ನೆಕ್ಸ್ಟ್ ಮಿನಿಸ್ಟ್ರಿ ಬರಲಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಯುವಕರ ತಂಡದ ಕಡೆಯಿಂದ ವಿಶೇಷ ಪೂಜೆ ಸಲ್ಲಿಸಿ ಇವಾಗ ಮುಗಿಸ್ಕೊಂಡು ನೆಕ್ಸ್ಟು ಇವಾಗ ವೃದ್ಧಾಶ್ರಮಕ್ಕೋಗಿ ಅಲ್ಲಿ ದಿನಸಿ ಮತ್ತು ತರಕಾರಿ ವಿತರಣೆ ಮಾಡಿ ಆ ಹಿರಿಯರ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಸದಾ ಇರಬೇಕು ಅಂತ ನಾವು ಇವತ್ತೊಂದು ಪ್ರೋಗ್ರಾಮ್ ಅಂದ್ಕೊಂಡಿದ್ವಿ ಶಾಸಕ ಪ್ರದೀಪ್ ಈಶ್ವರ ಅವ್ರಿಗೆ ಮಿನಿಸ್ಟ್ರ್ ಆಗುವಂಥ ವಿಶ್ವಾಸ ಇದೆಯಾ ನಿಮಗೆ ಯಾಕೆ ಕೊಡಬೇಕು ಮಿನಿಸ್ಟ್ರಿ ಅವ್ರಿಗೆ ಅಂತ ಸರ್ ಇದು ಇದು ಒಳ್ಳೆಯ ಪ್ರಶ್ನೆ ಏನು ಕೊಡಬೇಕು ಅಂತಂದರೆ ಈ ಶಾಸಕರಾಗಿಯೇ ಇವಾಗ ನೀವೊಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ ಎಲ್ಲ ಯುವಕರಿಗೆ ನೀವು ಎಲ್ಲೇ ನೋಡಿ ಯಾವುದೇ ಒಂದು ಪೊಸಿಷನಲ್ಲಿ ನೋಡಿ ಟೌನ್ ಪ್ಲಾನಿಂಗಲ್ಲಿ ಮೆಂಬರ್ ಆಗಿರ್ಬೋದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ಬೋದು ನಾಮಿನಿ ಕೌನ್ಸಿಲರ್ಗಳಾಗಿರ್ಬೋದು ಇಲ್ಲೆಲ್ಲೂ ಆಸ್ತಿ ಅಂತಸ್ತು ನೋಡಿ ಪದವಿ ಕೊಟ್ಟವರಲ್ಲ ನಮ್ಮ ಶಾಸಕರು ಇವರೆಲ್ಲರೂ ಯುವಕರು ಯಾರ್ಯಾರು ವರ್ಕ್ ಮಾಡ್ತಾರೆ ಯಾರಿಗ ಸ್ಟ್ರೆಂತ್ ಇದೆ ಪಕ್ಷ ಮುಂದಕ್ಕೆ ಯಾವ ಥರ ಎತ್ಕೊಂಡು ಹೋಗೋವಂಥ ಕೆಪಾಸಿಟಿ ಇರೋವಂಥವ್ರನ್ನೇ ಮಾಡಿರೋದು ಇವಾಗಲೂ ನಮ್ಗೆ ಎನ್ ಎಸ್ ಅಷ್ಟು ಹುಡುಕಿ ನೀವು ವರ್ಕ್ ಮಾಡ್ತಿದ್ದೀರಾ ಅಂತ ನಮ್ಮನ್ನು ಮೊದಲಿಂದ ನೋಡಿ ಹುಡುಕಿ ನಮ್ಮನ್ನು ಈ ಪೋಸ್ಟ್ ಕೊಟ್ಟಿದ್ದಾರೆ ಇದು ಇದಕ್ಕಿನ್ನ ಯಾರ್ಹತೆ ಏನು ಬೇಕು ಸರ್ ಯುವಕರು ಬಂದ್ರೇನೆ ಎಲ್ಲರೂ ಹೇಳ್ತಾರೆ ಎಲ್ಲ ಪೊಲಿಟಿಷನ್ಸು ಒಂದು ಹೇಳ್ತಾರೆ ಇವಾಗಿನ ಜನ್ರೇಷನ್ ಇವಾಗಿನೂ ಇರೋ ಯೂತೆ ನೆಕ್ಸ್ಟ್ ಜನ್ರೇಷನ್ ಅಂದ್ಬಿಟ್ಟು ಬಟ್ ಬಾಯಿ ಮಾತಕ್ಕೆ ಸೀಮಿತ ಆಗ್ತಾ ಇದ್ದೆ ಹೊರತು ನಮ್ಮ ಶಾಸಕರು ಅದನ್ನು ಬಾಯಿ ಮಾತಕ್ಕೆ ಬಿಟ್ಟಿಲ್ಲ ನಮಗೆಲ್ಲ ಕೊಟ್ಟು ನಮಗೊಂದು ಭರವಸೆ ಮಾ ಮಾಡಿ ನಾಳೆ ದಿನ ಇವಾಗ ಈ ಕಾಲೇಜ್ ಸ್ಟೂಡೆಂಟ್ಸು ಇಲ್ಲಿಂದನೇ ನೀವು ಪಾಲಿಟಿಕ್ಸ್ ನೋಡ್ಕೊಂಡು ಬೆಳೆದ್ರೆ ನಾಳೆ ದಿನ ಈ ಪ್ರಪಂಚನ ಎದುರು ಸೊ ತಾಕತ್ತೆ ಬರುತ್ತೆ ಅವ್ರಿಗೆ ಅದರಿಂದ ಇಂಥ ಲೀಡ್ರೆಲ್ಲೂ ಬಂದಿಲ್ಲ ನನಗೆ ನನ್ನ ತಿಳಿದಂಗೆ ಅವ್ರಿಗೆ ಇರಬೇಕು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ನಮ್ಮ ಆರೈಕೆ ಹಂಡ್ರೆಡ್ ಪರ್ಸೆಂಟ್ ಇದೆ ಅವರು ಅತಿ ಶೀಘ್ರದಲ್ಲೇ ಮಿನಿಸ್ಟರ್ ಆಗಿ ಬರ್ತಾರೆ ನಮಗೆ ಎಲ್ಲರಿಗೂ ನಮಗೆ ಅಂದರೆ ಬರೀ ಎನ್ ಎಸ್ ವೈಗೆ ಅಂತಲ್ಲ ಯೂತ್ ಕಾಂಗ್ರೆಸ್ ನೋಡಿ ತಗೊಳ್ಳಿ ಬೇರೆ ಬೇರೆ ಯಾವುದೇ ಆಗಿರಲಿ ಕಷ್ಟ ಅಂತ ಬಂದರೆ ಇವಾಗ ಎಸ್ಪೆಷಲಿ ಯುವಕರಿಗೆ ಅನಾಥ ಮಕ್ಕಳಿಗೆ ಫೀಸ್ ಚಿಕ್ಕ ವಯಸ್ಸಿಂದ ಹಿಡಿದು ಲಾಸ್ಟ್ ಎಷ್ಟು ಓದಿದ್ರು ಇವರೇ ಕಟ್ತಾರೆ ಆಮೇಲೆ ಸ್ಕಾಲರ್ಶಿಪ್ ಆಗಿರ್ಬೋದು ಸೀರೆ ವಿತರಣೆ ಆಗಿರ್ಬೋದು ಸರ್ ಇನ್ನೊಂದು ಉದಾಹರಣೆ ಕೊಡಬೇಕು ಅಂದರೆ ಬೆಳೆ ಬೆಳಗ್ಗೆ ಬರ್ತಾರೆ ನಮ್ಮೂರಿಗೆ ನಮ್ಮ ಶಾಸಕರು ಅಂದ್ಬಿಟ್ಟು ನಾವಿಲ್ಲಿ ಚಳಿಗೆ ಏಳು ಗಂಟೆಗೆ ನಾವೇ ಎದ್ದೋಳಲ್ಲ ಅಲ್ಲಿ ನಮ್ಮ ಶಾಸಕರು ಮೂರು ಗಂಟೆಗೆ ಎದ್ಬಿಟ್ಟು ಅಲ್ಲೇ ರೆಡಿಯಾಗಿ ಬಂದು ಇಲ್ಲಿ ಐಬ್ರಿ ಹತ್ರ ಆರು ಗಂಟೆಗೆಲ್ಲ ಇದ್ದು ಏಳು ಗಂಟೆಗೆ ಪ್ರತಿಯೊಬ್ಬ ಅಧಿಕಾರಿನೂ ಕೂರಿಸಿ ಮಾತಾಡ್ತಾರೆ ಅಂದರೆ ಇದಕ್ಕಿನ್ನ ಇನ್ನೆಷ್ಟು ಉದಾಹರಣೆಗಳು ಕೊಡಬೇಕು ಅಂತ ನನಗಂತೂ ಗೊತ್ತಿಲ್ಲ ಈ ದೇವರು ಅವ್ರು ಇದೇ ಥರ ಆರೋಗ್ಯವಾಗಿಟ್ಟು ಇನ್ನೂ ತುಂಬ ಒಳ್ಳೆಯ ಸ್ಥಾನಗಳು ಕೊಡಲಿ ಅಂತೇಳ್ಬಿಟ್ಟು ನಮ್ಮ ಆಶಿಸ್ತೀವಿ ಶಾಸಕ ಪ್ರದೀಪ್ ಕಿಶೋ ಅವರಿಗೆ ಸಚಿವ ಸ್ಥಾನ ಸಿಗೋದಾದರೆ ಯಾವ ಖಾತೆ ಕೊಡಬೇಕು ಅಂತ ಶಿಕ್ಷಣ ಸಚಿವರು ಕೊಟ್ಟರು ನಮ್ಗೆ ಒಳ್ಳೇದೇ ಯಾಕೆಂದರೆ ನಮ್ಮ ಯುವಕರೆಲ್ಲ ಅದರಲ್ಲಿ ಇರೋದು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಒಂದು ಇನ್ಸ್ಟಿಟ್ಯೂಷನ್ ಅಂದರೆ ಏನು ಅಂತ ನಮ್ಮ ಸಾಹೇಬ್ರಿಗೆ ಗ್ರೌಂಡ್ ಲೆವೆಲಿಂದ ಇಂದ ಕಟ್ಟಿದವರು ಅದು ನಮ್ಮ ನಮ್ಮ ಸ್ಟೂಡೆಂಟ್ಸ್ ಕಡೆಯಿಂದ ನಮಗೊಂದು ಇಶ್ ಇಷ್ಟ ಅದು ಯಾವ್ದು ಬಂದ್ರೂ ಯಾವುದಲ್ಲಾದರೂ ಟೂ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಶಾಸಕರು ಕೊಡ್ತಾರೆ ಅಂತ ನಮ್ಮ ಅದರ ಎಫರ್ಟ್ ಆಗ್ತಾರೆ ಅಂತ ನಮ್ಗೆ ತುಂಬ ಭರವಸೆ ಇದೆ ಯಾವುದೇ ಆಗಿದ್ರು ಅವರು ಝೀರೋ ನಾಲೆಡ್ಜಿಂದ ಹಂಡ್ರೆಡ್ ನಾಲೆಡ್ಜ್ವರೆಗೂ ಬೆಳೆದಂಥ ವ್ಯಕ್ತಿಯವರು ಅದಕ್ಕೆ ಅವ್ರಿಗೆ ಯಾವ್ದು ಕೊಟ್ಟರು ಅವರು ನಡ್ಸ್ಕೊಂಡು ಹೋಗ್ತಾರೆ ಅಂತ ನಮಗೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ